ಇಳಿಕೆ ಆಗಿರುವಂತದ್ದು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಒಂದು ಕಡೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಏನಿದೆ, ಅದು ಎಲ್ಲ ಐಟಮ್ಗಳ ಬೆಲೆಯನ್ನ ಜಾಸ್ತಿ ಮಾಡ್ತಾ ಇದ್ರೆ, ನರೇಂದ್ರ ಮೋದಿ ಅವರ ಸರ್ಕಾರ ಈ ದೇಶದ ಬಡ ಜನರು, ಮಧ್ಯಮ ವರ್ಗದವರ ಒಂದು ಬೆನ್ನನ್ನ ಬಲ ಮಾಡೋದಕ್ಕೋಸ್ಕರ GSTಯ ದರವನ್ನ ಗಣನೀಯವಾಗಿ ಕಡಿಮೆ ಮಾಡಿದೆ. ಅದನ್ನ ಇಡೀ ದೇಶದ ಸಾಮಾನ್ಯ ಜನತೆಯ ಪರವಾಗಿ ಹಾಗೂ ಸಾಮಾನ್ಯ ಜನತೆ ಕೂಡ ಎಲ್ಲರೂ ಅದನ್ನ welcome ಮಾಡ್ತಿದ್ದಾರೆ. ಹಾಗೂ ನಾವು ಕೂಡ ಭಾರತೀಯ ಜನತಾ ಪಕ್ಷದ ಕಡೆಯಿಂದ ಅದನ್ನ welcome ಮಾಡ್ತಾ ಧನ್ಯವಾದ ಮೋದಿಜಿ ಅನ್ನೋದು ಅಂತ ಹೇಳುವಂತ ಒಂದು ಕೆಲಸವನ್ನ ಮಾಡ್ತಿದ್ದೇವೆ. ಹಾಗೂ ನಿರ್ಮಲಾ ಸೀತಾರಾಮನ್ ಅವರಿಗೂ ಕೂಡ ಧನ್ಯವಾದವನ್ನ ಹೇಳುವಂತ ಒಂದು ಆಚರಣೆಯನ್ನ ಇವತ್ತು ಮಾಡಿದ್ದೀವಿ. ನೋಡಿ, ಸುಮಾರು 300ಕ್ಕೂ ಹೆಚ್ಚು ಐಟಮ್ಗಳ ವಸ್ತುಗಳ ಬೆಲೆ ಕಡಿಮೆ ಆಗ್ಲಿದೆ. ಇದರಿಂದಾಗಿ ಸಾಮಾನ್ಯ ಜನರು, ಬಡ ಜನರು, ಮಧ್ಯಮ ವರ್ಗದವರ ಅವರ ಕೊಳ್ಳುವಿಕೆಯ ಒಂದು ಶಕ್ತಿ ಕೂಡ ಜಾಸ್ತಿ ಆಗಲಿದೆ. ಆದ್ರಿಂದಾಗಿ ಮೋದಿ ಅವರಿಗೆ ನಾವು ಧನ್ಯವಾದವನ್ನ ಹೇಳ್ತಾ ಇದ್ದೇವೆ. ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಹಲವಾರು ಬದಲಾವಣೆಯನ್ನ 2014ರಿಂದ ತಂದಿದ್ದಾರೆ. ಇದು ಇನ್ನೊಂದು ಸುವರ್ಣ ಯುಗ, ಯಾವ್ದಾರು ಎಕಾನಮಿಯಲ್ಲಿ ಒಂದು ಸುವರ್ಣ ಯುಗವನ್ನ ಮೋದಿ ಅವರು ಶುರು ಮಾಡಿದ್ದಾರೆ. ಆದ್ರಿಂದಾಗಿ ನರೇಂದ್ರ ಮೋದಿ ಅವರಿಗೆ ಎಲ್ಲರೂ ಕೂಡ ಧನ್ಯವಾದವನ್ನ ಹೇಳುವ ಕೆಲಸವನ್ನ ಮಾಡೋಣ ಅನ್ನುವಂಥದ್ದು ನನ್ನ ರಿಕ್ವೆಸ್ಟ್.